ಸಾಕ್ಷಿ ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi TV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi TV Kannada, ಬದಲಾವಣೆಯತ್ತ ನಮ್ಮ ಚಿತ್ತ.
ವೈದ್ಯೋ ನಾರಾಯಣ ಹರಿ ಎನ್ನುವ ಇಂದಿನ ದಿನಮಾನಗಳಲ್ಲಿ ವೈದ್ಯರು ರೋಗಿಗಳಿಗೆ ಪ್ರತಿನಿತ್ಯ ತಮ್ಮದೇ ಆದ ಸೇವೆಯನ್ನು ನೀಡುತ್ತಿದ್ದಾರೆ. ವೈದ್ಯ ಲೋಕದ ತಮ್ಮ ವೃತ್ತಿ ಬದುಕಿನ ಕೆಲಸದ ಒತ್ತಡದ ಸಂದರ್ಭದಲ್ಲೂ ಮತದಾನದ ಬಗ್ಗೆ ಜಾಗೃತಿ ಮೂಡಿಸುತ್ತಿದ್ದಾರೆ ಈ ವೈದ್ಯ. ಹೌದು, ಇಂತಹ ಒಂದು ಸನ್ನಿವೇಶಕ್ಕೆ ಸಾಕ್ಷಿಯಾದದ್ದು ದಾವಣಗೆರೆಯ ಕಿವಿ ಮೂಗು ಗಂಟಲು ತಜ್ಞರಾದ ಡಾಕ್ಟರ್ ಎ ಎಂ ಶಿವಕುಮಾರ್ ಮತ್ತವರ ಸಿಬ್ಬಂದಿಗಳು. ಈ ಕುರಿತು ಒಂದು ವಿಶೇಷ ವರದಿ ಇಲ್ಲಿದೆ ನೋಡಿ. ದಾವಣಗೆರೆಯ ಎವಿಕೆ ಕಾಲೇಜು ರಸ್ತೆಯ ಕಿವಿ ಮೂಗು ಗಂಟಲು ತಜ್ಞರಾದ ಡಾಕ್ಟರ್ ಎ ಎಂ ಶಿವಕುಮಾರ ಆಸ್ಪತ್ರೆ ವೈದ್ಯರು ಮತ್ತು ಸಿಬ್ಬಂದಿಗಳು ಈ ಬಾರಿಯ ಲೋಕಸಭಾ ಚುನಾವಣೆಯ ಬಗ್ಗೆ ಸಾರ್ವಜನಿಕರು ಮತ್ತು ರೋಗಿಗಳಲ್ಲಿ ಮತದಾನ ಜಾಗೃತಿ ಮೂಡಿಸಲು ಮುಂದಾಗಿದ್ದಾರೆ.
A M Shivakumar, E N T surgeon from Davanagere. ನಾನು ನಮ್ಮ ಕ್ಲಿನಿಕ್ಕಲ್ಲಿ, ಅಂದರೆ ಎ ವಿ ಕೆ ಕಾಲೇಜ್ ರಸ್ತೆಯಲ್ಲಿರುವ ಕ್ಲಿನಿಕ್ಕಲ್ಲಿ ಒಂದು ಅಭಿಯಾನ ಶುರು ಮಾಡಿದ್ದೀವಿ. ಏನು ಅಂದರೆ, ಇಪ್ಪತ್ತ್ಮೂರರಂದು ನಡೀತಕ್ಕಂಥ ಮತದಾನದಲ್ಲಿ ತಾವೆಲ್ಲರೂ, ಅಂದರೆ ಎಲ್ಲರೂ ಅಂದರೆ ನೂರಕ್ಕೆ ನೂರು ಭಾಗ ಮತದಾರರು ಮತದಾನ ಮಾಡಲಿ ಅನ್ನೋದೇ ನಮ್ಮ ಉದ್ದೇಶ. ಈ ಉದ್ದೇಶವನ್ನು ಈಡೇರಿಸುವ ಸಲುವಾಗಿ ನಮ್ಮ ಕ್ಲಿನಿಕ್ಕಲ್ಲಿ ಮತದಾನ ಮಾಡಿ ಬಂದವರಿಗೆ ಇಪ್ಪತ್ತ್ಮೂರನೇ ತಾರೀಕಿನಿಂದ ಈ ಕೊ ತಿಂಗಳ ಕೊನೆಯ ತನಕ, ಅಂದರೆ ಮೂವತ್ತರ ತನಕ ಪ್ರತಿದಿನ ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆಯವರೆಗೆ ಕಿವಿ ಗಂಟಲು ಮೂಗಿನ ಸಮಸ್ಯೆಗಳಿದ್ದರೆ ಅವುಗಳನ್ನು ಉಚಿತವಾಗಿ ತಪಾಸಣೆ ಮಾಡಿ ನಿಮಗೆ ಟ್ರೀಟ್ಮೆಂಟ್ ಕೊಡ್ತೇವೆ. ಈ ರೀತಿ ಒಂದು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಯಾಕೆ ಮಾಡ್ತಾ ಇದೀವಿ ಅಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ದೇಶದಲ್ಲಿ ಹಿಂದೆ ನಡೆದಿರುವ ಚುನಾವಣೆಗಳಲ್ಲಿ ಮತದಾನ ಶೇಕಡ ಐವತ್ತರ ಸುತ್ತಮುತ್ತಲೇ ಇರೋದು. ಇದು ಎಂಬತ್ತನ್ನ ದಾಟಿದಾಗ ನಾವು ನಿಜವಾದ ನಮ್ಮ ಮತದಾರ ಅವಾಗ ಯಾರನ್ನ ಆಯ್ಕೆ ಮಾಡಬೇಕು ಅಂತಿರ್ತಾರೋ ಅವರು ಆಯ್ಕೆ ಆಗ್ತಾರೆ. ಅದು ದೇಶೋದ್ಧಾರಕ್ಕೋಸ್ಕರ ಮಾಡ್ತಕ್ಕಂಥ ಕಾರ್ಯಕ್ರಮ. ನಿಮಗೆಲ್ಲ ಗೊತ್ತೇ ಇದೆ, ಮತದಾನ ನಮ್ಮ ಮೂತ ಮೂಲಭೂತವಾದ ಹಕ್ಕು. ನಾವು ಯಾವಾಗಲೂ ನಮ್ಮ ಹಕ್ಕನ್ನು ಪ್ರತಿಪಾದಿಸ್ತೀವಿ, ಆದರೆ ನಮ್ಮ ಕರ್ತವ್ಯಗಳನ್ನು ಮರ್ತೋಗ್ಬಿಡ್ತೀವಿ. ಮತದಾನ ಮಾಡ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ಈ ಆದ್ಯ ಕರ್ತವ್ಯವನ್ನು ಮಾಡಿದರೆ ನಮ್ಮ ದೇಶ ಸುಭಿಕ್ಷೆಯಿಂದ ಮುನ್ನಡೆಯುತ್ತೆ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಎಂಬತ್ತಕ್ಕೂ ಹೆಚ್ಚಿನ ಜನರು ವೋಟ್ ಮಾಡಿದರೆ ನಿಜವಾದ ಅಭ್ಯರ್ಥಿ, ನಮ್ಮ ರೆಪ್ರೆಸೆಂಟೇಟಿವ್ ನಿಜವಾದ ರೆಪ್ರೆಸೆಂಟೇಟಿವ್ ಆಗಿರ್ತಾನೆ. ಅವನು ಕೆಲಸಗಳನ್ನು ಮಾಡೋದ್ರಿಂದ ಇಂಡೈರೆಕ್ಟಾಗಿ ನಮ್ಮ ದೇಶ ಮುಂದುವರಿಯುತ್ತೆ. ಸೊ ದೇಶ ಸೇವೆ ಈಶ ಸೇವೆ ಅಂತ ನಮ್ಮ ಹಳೆಯ ಕಾಲದ ಪ್ರಧಾನಮಂತ್ರಿಗಳು ಎಲ್ಲರೂ ಹೇಳ್ತಾ ಇದ್ರು. ನನಗೆ ಗೊತ್ತಿರೋ ಹಾಗೆ ದೇಶ ಸೇವೆ ಈಶ ಸೇವೆ, ಮತದಾನವೇ ದೇಶ ಸೇವೆ ಅಂತ ಅಂದ್ಕೊಂಡಿದ್ದೀನಿ. ಆದ್ದರಿಂದ ದಯವಿಟ್ಟು ತಾವೆಲ್ಲರೂ ಬಂದು ಮತದಾನ ಮಾಡೋದಲ್ದೇ ನಿಮಗೆ ಕಿವಿ ಗಂಟಲು ಮೂಗಿನ ಸಮಸ್ಯೆಗಳಿದ್ದರೆ ನನ್ನ ಕ್ಲಿನಿಕ್ಕಿಗೆ ಬಂದು ಇಪ್ಪತ್ತ್ಮೂರರಿಂದ ಮೂವತ್ತರವರೆಗೆ ಪ್ರತಿದಿನ ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ಯಾರ್ಯಾರು ನಮ್ಮ ಕ್ಲಿನಿಕ್ಕಿನ ಫೋನ್ ನಂಬರ್ ಮೂಲಕ ನೋಂದಾಯಿಸ್ಕೊಳ್ತಾರೋ ಅವರೆಲ್ರಿಗೂ ಅವತ್ತಾಗದೇ ಇದ್ದರೆ ಇನ್ನೂ ಒಂದೆರಡು ದಿನ ಮುಂದೆ ಹಾಕಿ ಆದರೂ ಒಟ್ಟು ನಾವು ನೋಂದಾಯಿಸಿಕೊಂಡವರಿಗೆ ಉಚಿತವಾಗಿ ಕಿವಿ ಮೂಗು ಗಂಟಲುಗಳ ಸಮಸ್ಯೆಯ ತಪಾಸಣೆಯನ್ನು ಮಾಡಿಕೊಡ್ತೇವೆ.
ಉಚಿತ ಟ್ರೀಟ್ಮೆಂಟ್ ಮಾಡ್ಬೇಕಂತ ಈ ಆಲೋಚನೆ ಬರಕ್ ಕಾರಣ ಏನು ಸರ್?
ಇತ್ತೀಚಿನ ದಿನಗಳಲ್ಲಿ ಎಲ್ಲ ದಿನಪತ್ರಿಕೆಗಳಲ್ಲಿ ಮ ನಮ್ಮ ಜಿಲ್ಲಾ ಆಡಳಿತ ಮತದಾನಕ್ಕೋಸ್ಕರ ಮತದಾನ ಮಾಡಲಿ ಅನ್ನೋದಕ್ಕೋಸ್ಕರ ವಿವಿಧ ಕಾರ್ಯಕ್ರಮಗಳನ್ನು ಹಾಕೊಳ್ತಾನೆ ಇದ್ದಾರೆ ಸುಮಾರು ಒಂದು ತಿಂಗಳಿಂದ. ನಾನು ಸಹ ಹಾಗೆ ನಮ್ಮ ಕ್ಲಿನಿಕ್ಕಲ್ಲಿ ಒಂದು ಪಾಂಪ್ಲೆಟ್ ಕೊಡೋದರ ಮೂಲಕ ಒಂದು ತಿಂಗಳಿಂದ ಈ ಕೆಲಸವನ್ನು ಮಾಡ್ತಾನೇ ಇದ್ವು. ಆದರೆ ನೀವು ದಿನಪತ್ರಿಕೆಗಳನ್ನು ನೋಡಿದಾಗ ಕೆಲವೊಂದು ಬೆಳ್ಳಿ ಅಂಗಡಿ, ಬೆಳ್ಳಿ ಬಂಗಾರದ ಅಂಗಡಿನಲ್ಲಿ ಬಂಗಾರ ತಗೊಂಡ್ರೆ ಬೆಳ್ಳಿ ಫ್ರೀ ಕೊಡೋಕ್ಕೆ ಶುರು ಮಾಡಿದರು, ಹೋಟ್ಲಲ್ಲಿ ತಿಂಡಿ ಫ್ರೀ ಅಂತ ಮಾಡಿದರು ಯುವಕರಿಗೋಸ್ಕರ ಅವತ್ತು ವೋಟ್ ಮಾಡಿದವ್ರಿಗೆ. ನಾವು ಹೀಗೆ ಮಾತಾಡ್ತಾ ಇದ್ದಾಗ ಒಬ್ಬ ವೈದ್ಯನಾಗಿ ಮತದಾರರನ್ನ ಸೆಳೆಯೋಕ್ಕೋಸ್ಕರ, ಅಂದರೆ ಮತದಾನ ಮಾಡಿ ಅಂತ ಹೇಳೋಕ್ಕೋಸ್ಕರ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ನಾವೊಂದು ಮೂರು ನಾಲ್ಕು ಜನ ಡಾಕ್ಟ್ರುಗಳು, ನಾನು doctor Puneeth, doctor Manjunath, doctor Basavaraj ಅಂತ ನಮ್ಮ ಕ್ಲಿನಿಕಲ್ಲಿ ಜೊತೆ ಕೆಲಸ ಮಾಡೋರು ಮಾತಾಡ್ತಾ ಇದ್ದಾಗ ನಾವು ಯಾಕೆ ಮತದಾನ ಮಾಡೋಕ್ಕೋಸ್ಕರ ಮತದಾನ ಮಾಡೋದನ್ನು ಪ್ರಚೋದನೆ ನೀಡೋದು ಅಥವಾ ಅವರಿಗೆ ಎನ್ಕರೇಜ್ ಮಾಡೋಕ್ಕೋಸ್ಕರ ನಾವು ಸಹ ವೈದ್ಯರಾಗಿ ಏನು ಮಾಡ್ಬೋದು ಅಂತ ಯೋಚನೆ ಬಂದಾಗ ನಮಗೆ ಕಂಡುಕೊಂಡ ದಾರಿ ಇದೇನೆ. ಮತದಾನ ಮಾಡಿದವ್ರಿಗೆ ಫ್ರೀ ಸರ್ವಿಸ್ ಕೊಟ್ಟರೆ ಇದರಿಂದಲಾದರೂ ಓದ್ದರ ಇರ್ಬೋದು, ಬಡವರು ಇರ್ಬೋದು, ಸಾಹುಕಾರ ಇರ್ಬೋದು, ಯಾರಿಗೆ ಸಮಸ್ಯೆ ಇದ್ದರೆ ಫ್ರೀಯಾಗಿ ಸಿಗುತ್ತೆ ಅಂದರೆ ಸ್ವಲ್ಪ ಜಾಸ್ತಿ ಜನ ಓಟ್ ಹಾಕ್ಬೋದೇನೋ ಅನ್ನೋ ಒಂದು ಮನೋ ಅಭಿಷ ಅಭಿಲಾಷೆಯಿಂದ ಈ ಕಾರ್ಯಕ್ರಮ ಶುರು ಮಾಡಿ.
ಸಾಕ್ಷಿ ಟಿವಿ ವಾಹಿನಿ ಮುಖಾಂತರ ಮತದಾರರಲ್ಲಿ ಕೊನೆಯದಾಗಿ ಏನ್ ಕೇಳ್ಕೊಂತೀರಾ?
ಸಾಕ್ಷಿ ಟಿ ವಿಯ ಮೂಲಕ ಕೊನೆಯದಾಗಿ ಮತ ಏನು ನಿಮ್ಮಲ್ಲಿ ಕೇಳ್ಕೊಳ್ಳೋದಂದರೆ, ಮತದಾನ ನಮ್ಮ ಮೂಲಭೂತ ಹಕ್ಕು. ಹಾಗೆಯೇ ನಾವು ನಮ್ಮ ಕರ್ತವ್ಯವನ್ನು ಮರಿಬಾರ್ದು. ಮತದಾನ ನಮ್ಮ ಆದ್ಯ ಕರ್ತವ್ಯ. ಆದ್ದರಿಂದ ನಾವೆಲ್ಲರೂ ಹೋಗಿ ತಪ್ಪದೆ ಇಪ್ಪತ್ತ್ಮೂರರಂದು ಮಳೆ ಇರಲಿ ಚಳಿ ಇರಲಿ ಮತದಾನ ಮಾಡಬೇಕು.
ಒಟ್ಟಾರೆಯಾಗಿ ತಾವಾಯಿತು ತಮ್ಮ ಕೆಲಸವಾಯಿತು ಅನ್ನುವ ಇಂದಿನ ದಿನಮಾನಗಳಲ್ಲಿ ಇಂತಹ ಕಾರ್ಯಗಳನ್ನು ಇತರರಿಗೆ ಮಾದರಿಯಾಗಲಿದೆ ಎನ್ನುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಡಾಕ್ಟರ್ ಎ ಎಂ ಶಿವಕುಮಾರ ಅವರು ಅವರ ವೃತ್ತಿ ಬದುಕಿನ ಬಿಡುವಿನ ಸಮಯದಲ್ಲಿ ಮಾಡುತ್ತಿರುವ ಇಂತಹ ಕಾರ್ಯಕ್ರಮಗಳ ಉದ್ದೇಶಗಳನ್ನು ಪ್ರತಿಯೊಬ್ಬರೂ ಅರಿತು ಕಡ್ಡಾಯವಾಗಿ ಮತ ಚಲಾಯಿಸಲಿ ಎಂಬುದು ಸಾಕ್ಷಿ ಟಿವಿಯ ಆಶಯ. ಕ್ಯಾಮರಾಮನ್ ಅರ್ಜುನ್ ಜೊತೆ ಶಶಿಕುಮಾರ್, ಸಾಕ್ಷಿ ನ್ಯೂಸ್, ದಾವಣಗೆರೆ.
ಸಾಕ್ಷಿ ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi tv kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi tv kannada, ಬದಲಾವಣೆಯತ್ತ ನಮ್ಮ ಚಿತ್ತ.